ರಜೆ ಸಿಕ್ತು ಅಂದ್ರೆ ಸಾಕು, ಕೈಯಲ್ಲಿ ಬಾಲ್ ಬ್ಯಾಟ್ ಹಿಡ್ಕೊಂಡು ಮೈದಾನಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ರು. ಸ್ನೇಹಿತರ ಜೊತೆ ಕ್ರಿಕೆಟ್ ಆಡ್ತಾ ಇದ್ರು. ಆದ್ರೆ ಈ ಬಾರಿ ಆ ಆಟದ ಮೈದಾನ ಅದ್ಯಾಕೋ ಬೇಕೋ ಅಂತಿದೆ. ಕಾರಣವಾದ್ರೂ ಏನು, ಬನ್ನಿ ನೋಡ್ತಾ ಹೋಗೋಣ.
ಎಲ್ಲಿ ನೋಡಿದ್ರೂ ಖಾಲಿ ಖಾಲಿ ಮೈದಾನ, ಬಣಗುಡುತ್ತಿರುವ basketball ground, cricket ground full ಖಾಲಿ, ಜಿಮ್ನಲ್ಲೂ ಯಾರೂ ಇಲ್ಲ. ಹೌದು ವೀಕ್ಷಕರೇ, ಹೀಗೆ ಖಾಲಿ ಖಾಲಿ ದೃಶ್ಯಗಳು ಕಾಣಿಸ್ತಾ ಇರೋದು ಚಿಕ್ಕಮಗಳೂರಿನ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನದಲ್ಲಿ. ನಗರದ ಹೃದಯ ಭಾಗದಲ್ಲಿರುವ ಈ ಮೈದಾನದಲ್ಲಿ ನಿತ್ಯವೂ ಗಿಜುಗುಡುತ್ತಿತ್ತು. ಬೇಸಿಗೆ ರಜೆ ಬಂತೆಂದ್ರೆ ಯುವಕರು ಕ್ರಿಕೆಟ್ ಆಡ್ತಿದ್ರು. ಯಾವಾಗಲೂ ಕೂಗಾಡ್ತಿರ್ತಿದ್ದ ಈ ಮೈದಾನದಲ್ಲೀಗ ನೀರವ ಮೌನ. ಈ ಮೌನಕ್ಕೆ ಕಾರಣ ಬಿಸಿಲಿನ ತಾಪ.
ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಈ ಕ್ರೀಡಾಂಗಣ ನಮಗೆ ಭಾರೀ ಹೆಮ್ಮೆ ತಂದಿದೆ. ಇಲ್ಲಿ ಎಷ್ಟೋ ನ್ಯಾಷನಲ್ ಕ್ರೀಡಾಕೂಟಗಳು, ಎಲ್ಲ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು, ವುಮೆನ್ಸ್ ಸ್ಪೋರ್ಟ್ಸ್ ಎಲ್ಲ ನಡೆದಿದೆ. ಈ ಕ್ರೀಡಾಂಗಣ ಯಾವಾಗಲೂ ತುಂಬಿ ತುಳುಕ್ತಿತ್ತು. ಎಲ್ಲ ಕ್ರೀಡಾಪಟುಗಳು, ಸ್ಕೂಲ್ ಮಕ್ಕಳು ಎಲ್ಲ ಬಂದು ಆಟ ಆಡ್ತಾಯಿದ್ರು. ಈಗಿನ ವಾತಾವರಣಕ್ಕೆ ನೋಡಿರಿ, ಈ ಬಿಸಿಲಿನ ಧಗೆಗೆ ಯಾರೂ ಬರ್ತಾ ಇಲ್ಲ. ಬೆಳಗಿನ ಹೊತ್ತುವೆ ಬರೋರೆಲ್ಲ ಕಡಿಮೆ ಆಗಿದ್ದಾರೆ, ಸಾಯಂಕಾಲದೊತ್ತು ಕಡಿಮೆ ಆಗಿದೆ. ಈಗ ಮೊದ್ಲಂಗೆ ಈಗ ಯಾರೂ ಆಡ್ತಾ ಇಲ್ಲ. ಮೊದಲು ಇದ್ದಿದ್ದ ಕಳೆ ಈಗ ಈ ಕ್ರೀಡಾಂಗಣಕ್ಕೆ ಇಲ್ಲವೇ ಇಲ್ಲ.
ಹೌದು ವೀಕ್ಷಕರೇ, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ದಾಖಲಾಗ್ತಿದೆ. ರಣ ಬಿಸಿಲಿನಿಂದ ಮೈದಾನದಲ್ಲಿ ಆಟವಾಡೋಕೆ ಯಾರೂ ಬರ್ತಾನೆ ಇಲ್ಲ. ಬೆಳಿಗ್ಗೆ ಸಂಜೆ ಸ್ವಲ್ಪ ಮಂದಿ ವಾಕಿಂಗ್ ಮಾಡ್ತಾರೆ ಅನ್ನೋದು ಬಿಟ್ರೆ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನ ಖಾಲಿ ಖಾಲಿಯಾಗಿರುತ್ತೆ.
ಇದು ನೋಡಿ, ನನಗೆ ಇದು ಎರಡನೇ ವರ್ಷ, ಹೋದ ಸತಿನೂ ಸ್ವಲ್ಪ ಕಡಿಮೆ ಆಯಿತು. ಈ ಸಲ ಅಂತೂ ಸಿಕ್ಕಾಪಟ್ಟೆ, ಈ ಸಲ ಇಲ್ಲವೇ ಇಲ್ಲ. ಮೊದ್ಲಂಗಾರು ಹೋದ ಸತಿನಾರು ಸ್ವಲ್ಪ ಆಟ ಆಡ್ತಿದ್ರು, ಎಲ್ಲ ಮಾಡ್ತಿದ್ರು. ಈ ಸಲ ಅಂತೂ ಈಗ ಬಿಸಿಲಿಗೆ ಯಾರೂ ಹೊರಗಡೆ ಬರ್ತಾ ಇಲ್ಲ. ಅವ್ರಿಗೂ ಏನೋ ಹೆದರಿಕೆನೋ ಏನೋ ಗೊತ್ತಿಲ್ಲ.
ಒಟ್ಟಾರೆ ಮಲೆನಾಡಿನಲ್ಲಿ ಈ ಬಾರಿಯ ಬಿಸಿಲು ಜನರ ನಿದ್ದೆಗೆಡಿಸಿದೆ. ಮನೆಯಲ್ಲಿ ಇರೋಕ್ಕೂ ಆಗ್ತಿಲ್ಲ, ಕ್ರೀಡಾಂಗಣಕ್ಕೆ ಹೋಗಿ ಆಟವಾಡೋಕ್ಕೂ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿಗೆ ತಂದಿಟ್ಟಿರೋದಂತೂ ಸುಳ್ಳಲ್ಲ. Chetan Padmashali, Republic Kannada, Chikkamagaluru.
Lok Sabha ಚುನಾವಣೆಯ ಹೊಸ್ತಿಲಲ್ಲಿ Bidar ಡಿಸಿಸಿ ಬ್ಯಾಂಕ್ ಮೇಲೆ ನಡೆದಿರುವಂತಹ I T ದಾಳಿ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಹೋದರ ಅಮರ ಖಂಡ್ರೆ ಅಧ್ಯಕ್ಷತೆಯಲ್ಲಿ ಇರುವಂತಹ ಬ್ಯಾಂಕ್ ಮೇಲೆ I T shock ನೀಡಿದೆ. ಈ ಕುರಿತ ಒಂದು ವರದಿ ಎಲ್ಲಿದೆ ನೋಡಿ.
ಬೀದರ್ನಲ್ಲಿ ಇಂದು IT ಬೇಟೆಯಾಡಿದೆ. ಸಚಿವ ಈಶ್ವರ್ ಖಂಡ್ರೆ ಸಹೋದರ ಅಮರ್ ಖಂಡ್ರೆಗೆ IT shock ಕೊಟ್ಟಿದೆ. Bidar ಸಹಕಾರ ಬ್ಯಾಂಕ್ ಮೇಲೆ ತೆಲಂಗಾಣ ಮತ್ತು ಕರ್ನಾಟಕದ IT ಅಧಿಕಾರಿಗಳು ಜಂಟಿಯಾಗಿ ದಾಳಿ ನಡೆಸಿದ್ದಾರೆ. Bidar ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಹೋದರ ಅಮರ್ ಖಂಡ್ರೆಗೆ IT ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏಕಾಏಕಿ ಬ್ಯಾಂಕ್ ಮೇಲೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ತಂಡ ದಾಳಿ ನಡೆಸಿದೆ. ಬ್ಯಾಂಕ್ ಸಿಬ್ಬಂದಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಸಿ ಕಚೇರಿಯಲ್ಲಿನ ಕಡತಗಳನ್ನ ತಪಾಸಣೆ ಮಾಡಿದ್ದಾರೆ. Bank turn over locker, F D, O D ಸೇರಿದಂತೆ ಹಲವು ವಿಭಾಗಗಳಲ್ಲಿ IT ಪರಿಶೀಲನೆ ನಡೆದಿದೆ. ಈ ದಾಳಿ ಬಗ್ಗೆ ಮಾತನಾಡಿದ ಉಸ್ತುವಾರಿ ಸಚಿವ ಖಂಡ್ರೆ, ಇದು ರಾಜಕೀಯ ಪ್ರೇರಿತ ಬಿಜೆಪಿಯವರ ಹುನ್ನಾರ್, ಜೊತೆಗೆ ಇಡಿ, IT ತನಿಖಾ ಸಂಸ್ಥೆಗಳನ್ನ ಬಿಜೆಪಿಯವರು ಮಿಸ್ಯೂಸ್ ಮಾಡಿಕೊಳ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಎಲ್ಲ ಸ್ವಾಯತ್ತ ಸಂಸ್ಥೆಗಳ ದುರುಪಯೋಗ ಆಗ್ತಾ ಇದೆ. ಇವತ್ತು E D, C B I, I T ದುರುಪಯೋಗ ಮಾಡ್ತಾ ಇದ್ದಾರೆ. ಅದು ಚುನಾವಣೆ ಸಮಯದಲ್ಲಿ. ನೋಡಿ, ಚುನಾವಣೆ ಘೋಷಣೆ ಆದಮೇಲೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರಬೇಕಲ್ಲ, ಎಲ್ಲೇ ಇದ್ರು. ನೀವು ಮಾಡೋದು ಇಲ್ಲಿವರೆಗೆ ಯಾರಾದರೂ ಒಬ್ಬ ಬಿ ಜೆ ಪಿಯ ಸಮರ್ಥಕನ ಮೇಲೆ ಅಥವಾ ಅವರ ಸಂಸ್ಥೆಗಳ ಮೇಲೆ ಒಂದಾದರೂ ದಾಳಿ ಆಗಿದೆಯಾ? ಇವತ್ತು ಯಾರ ಮೇಲೆ ದಾಳಿ ಆಗ್ತದೆ? ಏನಾದರೂ ಅಲ್ಪ ಸ್ವಲ್ಪ ಅವ್ರ ಹತ್ರ ಕೊರತೆಗಳಿದ್ರೆ ಅಂಥವ್ರು ಬಿ ಜೆ ಪಿಯಲ್ಲಿ ಸೇರ್ಪಡೆ ಆದರೆ ಫಿನಿಶ್.
ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ Bidar Congress ಅಭ್ಯರ್ಥಿ. ಇನ್ನು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಈಶ್ವರ್ ಖಂಡ್ರೆ ಸಹೋದರ ಅಮರ್ ಖಂಡ್ರೆ ಇದ್ದಾರೆ. ಹೀಗಾಗಿ IT ದಾಳಿ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಬ್ಯಾಂಕ್ನಲ್ಲಿ ಸರ್ಕಾರದ ನಿಯಮ ಗಾಳಿಗೆ ತೂರಿ ರೈತರಿಗೆ, ಜನರಿಗೆ ಲೋನ್ ಕೊಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆ IT ಅಧಿಕಾರಿಗಳಿಂದ ಬ್ಯಾಂಕ್ನ ಅಕೌಂಟ್ ಪರಿಶೀಲನೆ ಹಾಗೂ ಲೋನ್ ಕೊಟ್ಟಿರುವ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿದೆ. IT ದಾಳಿ Bidar ಜಿಲ್ಲೆಯಲ್ಲಿ ಸಂಚಲನ ಸೃಷ್ಟಿಸಿದೆ. ಡಿಸಿಸಿ ಬ್ಯಾಂಕ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ರೇಡ್ ನಡೆದಿದೆ. ಈ ದಾಳಿ ಮುಂದೆ ರಾಜಕೀಯವಾಗಿ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. ಮಲ್ಲಿಕಾರ್ಜುನ ಮರಕಲೆ, republic Kannada, Bidar.